ಹಾಯ್ ಹಲೋ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ friends.
Hello.
Hello sir.
Sir, ಇದು ಮಾರುತಿ ಸುಜುಕಿ ಸ್ವಿಫ್ಟ್ ಹಾಕಿದ್ರಲ್ಲ ಕಾರು?
ಹಾಂ, ಐತಲ್ಲ ಸರ್, ಕೊಡೋದು ಐತೆ ನೋಡಿರಿ ಸರ್ ಅದು.
ಯಾವ್ದು ಐತ್ರಿ ಸರ್ ಸ್ವಿಫ್ಟಲ್ಲಿ ಕಾರ್ ಇದು?
ಇದು Swift Dzire V D I sir, ಹದಿನೆಂಟು ಮಾಡಲ್ ಸರ್.
ವಿ ಡಿ I ಐತ್ರಾ?
ಹಾಂ ಸರ್.
ಓಕೆ, ಹದಿನೆಂಟು ಮಾಡಲ್ಲು.
ಹಾಂ ಸರ್, ಸೆಕೆಂಡ್ ಓನರ್ ಐತೆ ಸರ್ ಗಾಡಿ.
ಓಕೆ, ಸೆಕೆಂಡ್ ಓನರ್ ತೊಗೊಳ್ತಾರಡ?
ಹಾಂ ಸರ್.
ಓಕೆ ಸರ್, ರನ್ನಿಂಗ್ ಎಷ್ಟು ಆಗೈತೆ ರೀ?
ರನ್ನಿಂಗ ಎರಡು ಚಿಲ್ಲರ್ ಆಗೈತೆ ಸರ್.
ಓಕೆ, ಟೈರ್ ಎಷ್ಟು ಪರ್ಸೆಂಟ್ ಇದೆ?
ಟೈರ್ ಫಿಫ್ಟಿ ಪರ್ಸೆಂಟೇಜ್ ಅದ ಸರ್.
ಸ್ಟೆಪ್ನಿ ಇದೆಯಾ?
ಸ್ಟೆಪ್ನಿ ಐತೆ ಸರ್.
ಓಕೆ, ಮತ್ತು ಗಾಡಿ ಇಂಜಿನ್ ಕಂಡೀಷನ್, ಗಾಡಿ ಕಂಡೀಷನ್ ಹೇಗಿದೆ ಸರ್ ಇದು?
ಗಾಡಿ ಇಂಜಿನ್ ಕಂಡೀಷನ್ ಏನು ಯಾವ ಏನೂ ರಿಪ್ಲೇಸ್ಮೆಂಟ್ ಇಲ್ಲ ಸರ.
ಓಕೆ.
ಬಟ್ ಹಿಂದಿನ ಬಂಪರ ಮುಂದಿನ ಬಂಪರ ಸಣ್ಣ ಪುಟ್ಟ ಸ್ಕ್ರ್ಯಾಚಸ್ ಅದಾವೆ ಸರ್, ಅವು ನಾರ್ಮಲ್ ಸರ್ ಅವು.
ಹಾಂ ಹಾಂ.
ಅವು ಅಂತ್ರ ಯಾವ ಗಾಡಿಗೆ ಇರೋ ಯಾವ ಗಾಡಿ ಆದರೂ ನಾರ್ಮಲ್ ಸರ್, ಅವು ಸಣ್ಣ ಪುಟ್ಟ ಸ್ಕ್ರ್ಯಾಚಸ್ ಅದಾವೆ ಸರ.
ಓಕೆ.
ನಟ್ ಬಿಟ್ಟರೆ ಯಾವ ರಿಪ್ಲೇಸ್ಮೆಂಟ್ ಇಲ್ಲ ಸರ್ ಗಾಡಿದು.
ಓಕೆ ಸರ್, ಮತ್ತು ಅದು ಬಿಟ್ಟು ಗಾಡಿ ಆಕ್ಸಿಡೆಂಟ್ ಆಗೋದು, ಇವಾಗ ಫುಲ್ ಗಾಡಿಗೆ ರೀಪೇಂಟ್ ಆಗೋದು ಈ ಥರ ಏನಿಲ್ಲ ಸರ್ ಇದು?
ಏನಿಲ್ಲ ಸರ್, ಏನಿಲ್ಲ ಸರ್.
ಆ ಸಣ್ಣ ಪುಟ್ಟ ಬಂಪರ್ ಗಿಟ್ ಕ್ರ್ಯಾಚಸ್ ಬಿಟ್ಟರೆ ಮತ್ತೇನಿಲ್ಲ ಸರ್ ಗಾಡಿಗೆ?
ಹ್ಞೂ, ಮತ್ತೇನಿಲ್ಲ ಸರ್, ಯಾವ ರಿಪ್ಲೇಸ್ಮೆಂಟ್ ಐತಿ ಏನಿಲ್ಲ ಸರ್.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲಿ ತನಕ ರನ್ನಿಂಗ್ ಇದೆ ಸರ್ ಇದಕ್ಕೆ ಎಫ್ ಸಿ ಇನ್ಸೂರೆನ್ಸು?
ಎಲ್ಲ ಎಂಟು ತಿಂಗ್ಳು ಅದ ನೋಡಿ ಸರ್.
ಎಂಟು ತಿಂಗಳು ಐತೆ, ಟ್ಯಾಕ್ಸ್ ಹತ್ತೆಲ್ಲ ಹಾಕ್ಕೊಂಡು?
ಹಾಂ ಸರ್.
ಓಕೆ ಸರ್, ಮತ್ತು ಇದಕ್ಕೆ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರೆ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಅದು ಕಂಪ್ನಿ ಮ್ಯೂಸಿಕ್ ಸಿಸ್ಟಮ್ ಐತ್ರಿ.
ಹಾಂ ರೀ.
ಒಳ್ಳೆ ಸ್ಕ್ರೀನ್ ಗೀನ್ ಏನು ಹಾಕಿಲ್ಲ ಸರ್ ನಾವು, ಕಂಪ್ನಿ ಹಂಗೈತೆ ಹಂಗೆ ಐತ್ರಿ ಸರ್ ಅದು.
ಹ್ಞೂ ಹ್ಞೂ ಹ್ಞೂ.
ರೀಡಿಂಗ ಎರಡು ಚಿಲ್ಲರ್ ಆಗೈತೆ ಸರ. ಜೂನಿಯನ್ ಸರ್ ರೀಡಿಂಗ್ ರೀ, ನಾವೇನು ರೀಡಿಂಗ್ ಮೀಟ್ರ್ ಗೀಟ್ರ್ ಏನೂ ಟ್ಯಾಪ್ ಆಗಿಲ್ಲ ಸರ್ ಗಾಡಿ.
ಓಕೆ ಸರ್. ಹಾಂ ಹಾಂ, ಎಲ್ಲ ರನ್ನಿಂಗಲ್ಲೇ ಇರೋದು.
ಹಾಂ sir.
Okay sir, seat covers ಎಲ್ಲ ಕರೆಕ್ಟಾಗಿ ಇದೆಯಾ?
ಹಾಂ, ಎಲ್ಲ ಕ ಸರ್ ಚೆನ್ನಾಗಿದೆ ಸರ್ ಗಾಡಿ.
ಓಕೆ ಸರ್, ನಿಮ್ಗೆ ಇಂಟೀರಿಯರ್ ಎಲ್ಲ ವರ್ಕಿಂಗ್ ಇದೆಯಾ ಇದು ಪವರ್ ಸ್ಟೀರಿಂಗು, ಪವರ್ ವಿಂಡೋ?
ಹಾಂ, ಎಲ್ಲ ಇದೆ sir.
A C systems ಎಲ್ಲ ವರ್ಕಲ್ಲಿ ಇದೆಯಾ?
Power steering ಬರ್ತೈತೆ ರೀ, power stay power steering power window ಬರ್ತದೆ ಸರ.
ಹಾಂ.
ಎಲ್ಲ ರನ್ನಿಂಗ್ ಎಲ್ಲ ವರ್ಕಲ್ಲಿದೆ ಸರ್ ಗಾಡಿ.
ಓಕೆ ಸರ್, ಫುಲ್ ಕ್ಯಾಶೆಲ್ಲ ಐತ್ರಾ?
ಹಾಂ, ಫುಲ್ ಕ್ಯಾಶ್ನಾಗ ನೋಡಿ ಸರ್.
ಓಕೆ ಸರ್, ಏನು ಕೊಡ್ತೈತೆ ಸರ್ ನಿಮ್ಮ ಕೈಯಾಗ ಮೈಲೇಜ್?
ಇದು ನೋಡಿ ಸರ, ಇದು ಹೈವೇ ಕತಿ ಹೋದ್ರಪ್ಪ ಅಂತಂದ್ರೆ ಒಂದು ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ತನಕ ಬರ್ತದೆ ಸರ.
ಹಾಂ ರೀ.
ಇಲ್ಲೇ ಲೋಕಲ್ ಅಡ್ಡಾಡಿದಪ್ಪ ಅಂತಂದ್ರೆ ಒಂದು ಇಪ್ಪತ್ತು ನಾರ್ಮಲ್ ಏನೂ ಇಲ್ಲ ಅಂದ್ರೆ ಒಂದು ಇಪ್ಪತ್ತು ಕೊಡ್ತದೆ ಸರ್ ಗಾಡಿ.
ಓಕೆ, ಡೀಸೆಲ್ ವೇರಿಯಂಟಾ?
ಹಾಂ, ಡೀಸೆಲ್ ವೇರಿಯಂಟ್ ಸರ್.
ಎಲ್ಲ ಬೋರ್ಡ್ ವೆಹಿಕಲ್ಲು?
ಹಾಂ, ಎಲ್ಲ board vehicle sir.
Okay sir, ನೀವೇನು ಹೇಳಕತ್ತೀರಿ ಸರ್ ಇದಕ್ಕೆ ಪ್ರೈಜ?
ನಾವು ನಾಲ್ಕು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿ ಹೇಳೀವಿ ಸರ.
ಓಕೆ.
ಏನೋ ಒಂದು ನಾಲ್ಕು ಐವತ್ತು ನಲವತ್ತೈದರ ತನಕ ಬಂದ್ರೆ ಕೊಡ್ಬೇಕಂತ ಮಾಡೀವಿ ಸರ್.
ಹ್ಞೂ ಹ್ಞೂ ಅಷ್ಟು ಬಂದರೆ ಬಿಡ್ಬೇಕಂತ ಮಾಡ್ತಾಯಿದ್ದೀರಿ ಗಾಡಿ?
ಹಾಂ.
ಓಕೆ ಸರ್, ಫೈನಲ್ ರೇಟ್ ಏನು ಮಾಡ್ಕೊಡ್ತೀರಿ ಸರ್ ನಮ್ಮ ಕಡೆಯಿಂದ ಬಂದವರಿಗೆ ಒಂದು?
ನಿಮ್ಮ ಕಡೆಯಿಂದ ಬಂದರೆ ಇನ್ನೊಂದು ಐದು ಸಾವಿರ ಏನರ ಹೆಚ್ಚು ಕಡಿಮೆ ಮಾಡಿ ಕೊಡೋಣ ಸರ್.
ಇನ್ನೊಂದು ಐದು ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಹಾಂ ರೀ.
ಅಂದರೆ ನಾಲ್ಕು ಮೂವತ್ತು ಕೊಡ್ತೀರಾ?
ಹಾಂ ಸರ್, ನಾಲ್ಕು ಮೂವತ್ತೇನಾಗಲ್ಲ, ಒಂದು ಮೂವತ್ತೈದರ ತನಕ ಮಾಡ್ಕೊಡ್ತೀನಿ ನೋಡಿ ಸರ್.
ಓಕೆ ಸರ್, ಓಕೆ. ತಮ್ಮ ಲೊಕೇಶನ್ನು?
ಇದು ಲೊಕೇಶನ ಇಲ್ಲಿ ಈ ಕಡೆ ಬರ್ಬೇಕು ಸರ್, ಇಲ್ಲಿ ರಾಮದುರ್ಗದಿಂದ ಒಂದು ಹಳ್ಳಿ ಒಳಗೆ ಬರ್ಬೇಕು ಸರ್.
ರಾಮದುರ್ಗದಿಂದ ಒಂದು ಹಳ್ಳಿ ತನಕ ಬರ್ಬೇಕು ರೀ?
ಹಾಂ, ರಾಮದುರ್ಗ, ರಾಮದುರ್ಗದಿಂದ ಒಂದು ಹದಿನೆಂಟು ಕಿಲೋಮೀಟ್ರ್ ಹಳ್ಳಿ ಸರ್ ಅದು.
ಓಕೆ.
ಅಲ್ಲೇ ರಾಮದುರ್ಗ ಬಂದು ಫೋನ್ ಮಾಡಿದ್ರೆ ನಾ ಕಡೆ ಅಲ್ಲಿ ತೊಗೊಂಬರ್ತೀನಿ ಸರ್.
ಓಕೆ ಸರ್, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹಾಂ, ಇದೆ ನೋಡಿ sir contact number.
Okay sir, update ಮಾಡ್ತೀನಿ, ನೋಡಿ ಕೊಡಿ ಸರ್ ನಮ್ಮ ಕಡೆಯಿಂದ ಬಂದರೆ, ಓಕೆನಾ?
Okay sir, okay.
Okay sir, thank you.